ಸ್ನೇಹಿತರೆ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಲ್ಲಿದ್ದೀನಿ. ಇದು ನಾಗಮಂಗಲದ ರಸ್ತೆ ನೋಡಿ. ಇಲ್ಲಿ ಇತ್ತೀಚೆಗೆ ಪಾಂಡವಪುರ ಪೊಲೀಸ್ ಸ್ಟೇಷನ್ ನಡೆದಿದ್ದಂತ ಒಂದು ಹಲ್ಲೆ ಪ್ರಕರಣದ ವಿಚಾರವಾಗಿ ಸಾಗರ್ ಅವ್ರ ತಂದೆ ಜಗದೀಶ್ ಅವರ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ.
ನನ್ನ ಹೆಸರು ಜಗದೀಶ್ ಅಂತ. ನಾನು ಪುರಸಭೆ ಮಾಜಿ ಅಧ್ಯಕ್ಷ.
ಹಾಂ ಸರ್, ಈಗ ಮೊನ್ನೆ ನಡೆದಂಥ ಘಟನೆ ಬಗ್ಗೆ ನಿಮ್ಮ ಮಗ ಅವರ
ನಾನು ಮೊನ್ನೆ ನಡೆದಂಥ ಘಟನೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಅದು ನಡೀಬಾರ್ದಾಗಿತ್ತು. ಅದರಲ್ಲೂ ಸ್ಟೇಷನಲ್ಲಿ ನ್ಯಾಯ ಕೇಳಕ್ಕೆ ಹೋದಂಥ ನನ್ನ ಮಗನ ಮೇಲೆ ವಿನಾಕಾರಣ ನನ್ನ ಮಗನಿಗೆ ಫಸ್ಟು ಪೊಲೀಸವರು ಹಲ್ಲೆ ಮಾಡಿರೋದು ನನಗೆ ತುಂಬ ನೋವುಂಟು ಮಾಡಿದೆ, ತುಂಬ ಆಘಾತ ತಂದಿದೆ. ನಾವು ಸಮಾಜದಲ್ಲಿ ಸಮಾಜ ಸೇವಕರಾಗಿರುವಂಥವರು, ನಾವು ಅವರ ಒಡನಾಟದಲ್ಲಿ ಇದ್ದು ನಾವು ಅವರ ಜೊತೆ ಅನೇಕ ನ್ಯಾಯ ಪಂಚಾಯತಿಗಳು ಮಾಡಿರುವಂಥವ್ರು. ನನ್ನ ಮಗನ ಮೇಲೆ ಏನೋ ಒಂದು ನೀರಿನ ವಿಚಾರಕ್ಕೆ, ಗದ್ದೆಯ ನೀರಿನ ವಿಚಾರಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ದಾರರು. ಅದನ್ನು ಸೂಕ್ತವಾದ ರೀತಿಯಲ್ಲಿ ಪೊಲೀಸವರು ನಿರ್ವಹಿಸಿಲ್ಲ. ಕಾರಣ ಇಷ್ಟೇ, ನನ್ನ ಮಗ ಚಿಕ್ಕವನು, ಇನ್ನೂ ಚಿಕ್ಕ ಹುಡುಗ.
ಎಷ್ಟು ಏಜ್ ಎಷ್ಟು ಸರ್ ಅವ್ರಿಗೆ?
ಅವನಿಗೆ ಏಜ್ ಇವತ್ತು 28, 27, 29 ವರ್ಷ ಇರ್ಬೋದು, 29 ವರ್ಷ ಇರ್ಬೋದು. ಅವನು ಸುಧಾ ಸ್ಪೋರ್ಟ್ಸ್ ಮ್ಯಾನು. ಆದರೆ ಅವನಿಗೆ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಅವನು ತಂದೆನ ಕರೆಸ್ಬೇಕು, ಹಿರೀಕರಿಗೆ ಅವ್ರ ಮನೆಯವ್ರಿಗೆ ತಿಳಿಸ್ಬೇಕು ಅನ್ನೋದನ್ನು ಸುಧಾ ಪೊಲೀಸವರು ಯಾವುದೇ ರೀತಿಯಾದಂಥ ಒಂದು ನಿಗಾನ ವಹಿಸಿಲ್ಲ.
ನೋಟಿಸ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ಏನು ನೋಟಿಸ್ ಇಲ್ಲ, ಏನಿಲ್ಲ.
ಹ್ಞೂ.
ಯಾರಾದರೂ ಕಂಪ್ಲೇಂಟ್ ಕೊಡ್ಬೋದು, ನಮ್ಮ ಪಕ್ಕದ ನೋವಾಗಿರೋರು ಕಂಪ್ಲೇಂಟ್ ಕೊಟ್ಟವರೇ ಇರಲಿ, ಕೊಟ್ಕೊಳ್ಳಿ. ಬಟ್ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕಾಗಿದ್ದದ್ದು ಪೊಲೀಸ್ ಇಲಾಖೆ. ಇದು ಏನು ಸಿವಿಲ್ ಮ್ಯಾಟ್ರ್ ಆಗಿರೋದ್ರಿಂದ ಪೊಲೀಸ್ ಅವರು ಇದಕ್ಕೆ ಎಂಟ್ರಿ ಆಗುವಂಥದ್ದು ಇರಲಿಲ್ಲ. ಎಂಟ್ರಿ ಆಗೋರೇ ಇಬ್ರಿಗೂ ಬುದ್ಧಿ ಹೇಳ್ಬೋದಾಗಿತ್ತು. ವಿನಾಕಾರಣ ಒಂದು ಚೇರಿನ ಮಾತಿಗೆ ಆ ಮಾತಿಗೆ ಈ ಮಾತಿಗೆ ಅಂತ ಹೇಳಿ ಅವರು ಹಲ್ಲೆ ಮಾಡಿರೋದು ತುಂಬ ನಮಗೆ ನೋವಾಗಿದೆ, ನಮ್ಮ ಮನಸ್ಸಿಗೆ ಆಘಾತ ತಂದದೆ. ಇದನ್ನು ನಾನು ಮುಂದೆ ನಮಗಾಗಿರೋ ನೋವಿಗೆ ಯಾವ ರೀತಿ ಹೋರಾಟ ಮಾಡಬೇಕೋ ಮಾಡ್ತೀವಿ. ಯಾವ ರೀತಿ ನಾವು ಇದನ್ನು ಭರಿಸ್ಕೋಬೇಕೋ, ನ್ಯಾಯನ ಒದಗಿಸ್ಕೋಬೇಕೋ ನಾವು ಒದಗಿಸ್ಕೋತೀವಿ.
ಈ ಲಕ್ಷ್ಮೀನಾರಾಯಣ ಏನಾಗಬೇಕು ಸರ್ ನಿಮಗೆ?
ಸರ್, ಲಕ್ಷ್ಮೀನಾರಾಯಣ ನಮ್ಮ ಪಕ್ಕದವರು, ನಮ್ಮ ಪಕ್ಕದ ಜಮೀನವರು. ನಮಗೂ ಅವ್ರಿಗೂ ಒಂಥರ ಬಾಂಧವ್ಯ. ಒಂದು ಚಿಕ್ಕಪ್ಪ ದೊಡ್ಡಪ್ಪ ಅನ್ನೋ ಮಕ್ಕಳ ರೀತಿಯೇ ಅವರು ಕಂಪ್ಲೇಂಟು ಕೊಟ್ಟವ್ರೆ.
ಹ್ಞೂ
ಅವರು ನಮಗೂ ಸುಧಾ ತಿಳಿಸಿಲ್ಲ, ನನಗೆ ತಿಳಿಸಿಲ್ಲ, ತಂದೆ ಆದವ್ರಿಗೆ ತಿಳಿಸ್ಬೇಕಾಗಿತ್ತು. ಅಥವಾ ನಮ್ಮ ದೊಡ್ಡಣ್ಣ ಇದ್ದಾರೆ ಲಿಂಗರಾಜು ಅಂತ, ಅವ್ರಿಗೆ ತಿಳಿಸ್ಬೋದಾಗಿತ್ತು.
ಹ್ಞೂ ಹಾಂ.
ಇವರು ಅದನ್ನು ಮಾಡಿಲ್ಲ. ಬಟ್ ಅವ್ರು ಮಾಡಿಲ್ಲ ಅಂದರೆ ಬೇರೆ ಉದ್ದೇಶದಲ್ಲಿ ಪಾಪ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನಾದರೂ ಒಂದು ಇದು ಬಗೆಹರಿಬೋದೇನೋ ಅಂತ ಕೊಟ್ಟರು. ಬಟ್ ಪೊಲೀಸವರು ಇದರಲ್ಲಿ ಭಾರಿ ತಪ್ಪು ಮಾಡಿ ಎಡಗಿದ್ದಾರೆ.
ಈಗ ನಿಮಗೂ ಲಕ್ಷ್ಮೀನಾರಾಯಣ ಅವ್ರಿಗೂ ಏನಾದ್ರು ಅಂತ ಕಾಂಟ್ರವರ್ಸಿ
ಯಾವುದೂ ಇಲ್ಲ, ಯಾವುದೂ ಇಲ್ಲ. ನಮಗೂ ಅವ್ರಿಗೂ ಯಾವುದೇ ರೀತಿಯಲ್ಲಿ ಯಾವುದೇ ಹೊಡೆದಾಟ ಬಡದಾಟ ಅಥವಾ ಪಾಪ ಯಾವುದು ನಾವು ಇದುವರೆಗೂ ನಮ್ಮ ಜಮೀನು ಮೇಲೆ ಅವರು ಹೋಗ್ತಾರೆ. ನಾವು ಒಂದೊಂದು ಟೈಮ್ನಲ್ಲಿ ನಾವು ಎಲ್ಲ ಇವರಲ್ಲದೆ ಬೇರೆಯವರು ಹೋಗ್ತಾರೆ. ನಾವು ಆ ರೀತಿ ಸಹಕಾರ ಮಾಡ್ಕೊಂಡು ಬಂದಿರೋವಂಥವ್ರು.
ಅಂದರೆ ಇದೇ ಫಸ್ಟಾ ಕಾಂಟ್ರವರ್ಸಿ ಏನಾದ್ರು?
ಇದೇ ಫಸ್ಟ್ ಕಾಂಟ್ರವರ್ಸಿ ನಮ್ಮ ಇತಿಹಾಸದಲ್ಲಿ.
ಹ್ಞೂ
ಪಾಂಡವಪುರದೊಳಗಡೆ ನಮಗೆ ನಮ್ಮದೇ ಗೌರವ, ನಮ್ಮ ಕುಟುಂಬಕ್ಕೆ ನಮ್ಮದೇ ಆದಂಥ ಗೌರವ ಇದೆ. ಅದರಲ್ಲೂ ನಾವು ಯಾರಿಗೂ ಅಷ್ಟೇ ಯಾವುದೇ ರೀತಿಯಲ್ಲೂ ನೀವೆಲ್ಲೇ ಕೇಳ್ಕೊಳ್ಳಿ ಪಾಂಡವಪುರದಲ್ಲಿ. ಅದರಲ್ಲೂ ನನ್ನ ಮಗ ತುಂಬ ಇನ್ನೋಸೆಂಟು. ಅವನು ಒಂದು ಕಾಫಿ ಟೀನು ಸುಧಾ ಕುಡಿಯಲ್ಲ, ಹೋಟ್ಲುಗಳ ಹತ್ರ ಇರಲ್ಲ. ವ್ಯವಸಾಯ ಆಯಿತು, ಮನೆ ಆಯಿತು. ಅವನು ಡಿಗ್ರಿ ಹೋಲ್ಡ್ರು.
ಹ್ಞೂ ಹ್ಞೂ
ಅವನು ಮೈಸೂರು ವಿಶ್ವವಿದ್ಯಾಲಯದ ಕುಸ್ತಿ ಪಟು ಅವನು ಮಾಜಿ. ಅವನು ಈಗಲೂ ಅಷ್ಟೇ ಮನೆ ವ್ಯವಸಾಯ ಬಿಟ್ಟರೆ ಇನ್ನೇನೂ ಇಲ್ಲ. ಮನೆ ಮಲಗ್ತಾನೆ, ಇದು ಮಾಡ್ತಾನೆ, ಹೋಗಿ ಸಾಯಂಕಾಲ ಆಟ ಆಡ್ಕೊಂಡು ಬರ್ತಾನೆ. ಈ ಅಭಿಷೇಕ್ ಹಲ್ಲೆ ಮಾಡಿರೋರು ಸುಧಾ ಆ ಪೊಲೀಸಲ್ಲಿ ನಾನು ತುಂಬ ಒಡನಾಟ ಇದೆ. ಪೊಲೀಸ್ ಸ್ಟೇಷನ್ ಪಾಂಡವಪುರದಲ್ಲಿ ನಮ್ಮದೇ ಆದಂಥ ಅವರು ಗೌರವ ಕೊಡ್ತಾರೆ. ನಾವು ಅಷ್ಟೇ ಆ ಸ್ಟೇಷನ್ ಅನ್ಬೋದು, ಇನ್ನೊಂದು ಆಗ್ಬೋದು, ತುಂಬ ಗೌರವ ಇಟ್ಕೊಂಡಿದ್ದೀವಿ. ಯಾಕೆಂದರೆ ನಾನು ನನ್ನೊಂದು ಕೆಲ್ಸಕ್ಕೆ ಹೋಗಲ್ಲ, ಸಾವಿರಾರು ಜನ ಬರ್ತಾರೆ, ಅವ್ರ ಕೆಲಸಕ್ಕೋಸ್ಕರ ನಾವು ಹೋಗ್ತೀವಿ. ಆದರೆ ಈ ಘಟನೆ ನಡೆಯೋಕ್ಕೆ ನನಗೆ ತುಂಬ ನೋವು ನಡೆದಿರೋದು ನೋವಾಗಿದೆ. ಪೊಲೀಸವರು ಎಚ್ಚರಿಕೆ ತಪ್ಪಿರೋದ್ರಿಂದ, ಅವರು ನಡ್ಕೊಳ್ಳೋ ರೀತಿ ಸರಿಯಾಗಿಲ್ಲದೆ ಇರೋದ್ರಿಂದ ಇವತ್ತು ಈ ಘಟನೆ ನಡೆದಿದೆ.
ಇಲ್ಲಿ ಬೇರೆ ಯಾರ್ದಾರು ಪಾತ್ರ ಇದೆ ಅನ್ಸುತ್ತಾ?
ಏನಂತ ಸರ್, ಇದ್ದರೆ ಇರ್ಬೋದು, ಏನು ಪಾತ್ರ ಏನಿಲ್ಲ.
ಅಂದರೆ?
ಪಾತ್ರ ಇದ್ದು ಯಾರು ಏನೂ ಮಾಡೋಕ್ಕಾಗಲ್ಲ. ನಮಗೆ ನಮ್ಮದೇ ಆದಂಥ ಶಕ್ತಿ ಇದೆ. ಮತ್ತು ನಮಗೆ ಆದಂಥ ನಾಲ್ಕಾರು ಜನ ನಾಗರಿಕರು ನಮ್ಮ ಸಮಾಜದಲ್ಲಿ ನಮಗೆ ಗೌರವ ಕೊಡ್ತಾರೆ. ನಾವು ಅವ್ರ ಜೊತೆ ಎಲ್ಲ ಬೆರ್ತ್ ಮಾಡ್ತೀವಿ. ಕೆಲವು ರಾಜಕಾರಣಿಗಳು ಎತ್ಕೊಟ್ಟು ಪೇಪರಲ್ಲಿ ಟಿವಿನಲ್ಲಿ ಏನೇನೋ ಬರೀ ಅಂತ ಅಂದಿರ್ಬೋದು, ಅಥವಾ ಅವನು ಆ ಥರ ಈ ಥರ ಅಂತ ಅಂದಿರ್ಬೋದು, ಅದು ನಡೆದಿರ್ಬೋದು. ಕೆಲವರು ನಮಗೆ ಸಹಾಯನೂ ಸುಧಾ ಮಾಡಿದ್ದಾರೆ. ಅದನ್ನು ಮುಂದಿನ ದಿನದಲ್ಲಿ ನಾನು ಹೇಳ್ತೀನಿ, ಯಾರ್ಯಾರು ಪಾಪ ನಮ್ಗೆ ಸಹಾಯ ಮಾಡವ್ರೆ ಅಂತ. ಯಾಕೆ ಅಂದರೆ ನಾನು ಹೇಳೋದು ಇಷ್ಟೇ, ನಿಮಗೆ ನಾನು ಉತ್ಪ್ರೇಕ್ಷೆ ಇದಾಗಿ ಹೇಳ್ತಾ ಇಲ್ಲ. ಸಾಮಾನ್ಯ CT Ravi ಅವರು MLA ಅವರು ಮಾಜಿ ಮಂತ್ರಿ ಆಗಿದ್ದವರು, ಅವ್ರನ್ನೇ ಸುಧಾ ಬುಡ್ದಂಗೆ ಅವ್ರನ್ನ ಎತ್ತಾಕ ಬಂದು ಸುತ್ತಿಸಿರೋದು ಇದು ಎಲ್ಲ ನಿಮಗೆ ಘಟನೆ ನಡೆದಿರೋದು ಗೊತ್ತು. ಆದರೆ ನನ್ನ ಮಗನಿಗೆ ಅಲ್ಲಿ ಸೇರ್ಕೊಂಡವರು ಅಲ್ಲೇ ಅವ್ರು ಮಾಡಿರೋದಕ್ಕೆ ಇವ್ನು ಮಾಡೋದಕ್ಕೆ ಅವ್ರು ಮಾಡಿರ್ಬೋದು. ಬಟ್ ಆ ನಂತರ ನಡೆಯೋಕ್ಕೆ ಬೇರೆ ಬೆಳವಣಿಗೆನ ಮಾಡೋಕ್ಕೆ ಬಿಡಲಿಲ್ಲ. ಕಾರಣ ಜನ ನಾಗರಿಕರು ರೊಚ್ಚ ಕೇಳ್ತಾರೆ, ಪಾಂಡವಪುರದಲ್ಲಿ ಅವ್ರದ್ದೇ ಆದಂಥ ಒಂದು ಇದಿದೆ ಅಂತ ಗೌರವನ ಕೊಟ್ಟರು ಅವರುವೆ.
ಪೊಲೀಸ್ ಇಲಾಖೆಯಲ್ಲಿ ಆಮೇಲೆ ಏನು ಅವನಿಗೆ ಅಲ್ಲಿ ಹೊಡೆಯೋದಾಗಲಿ ಬಡಿಯೋದಾಗಲಿ ಮಾಡಲಿಲ್ಲ. ನನಗೆ ಅದಕ್ಕೆ ಸಹಾಯ ಮಾಡಿದಂಥವ್ರು ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ನಾಗರಿಕರಿಗೆ ಮತ್ತು ಇದಕ್ಕೆ ನನಗೆ ಜನ ನಾವೇನೋ ಲೈಕು ಇನ್ನೊಂದು ಇದನ್ನೆಲ್ಲ ನಾವು ಬಯಸ್ತವ್ರಲ್ಲ, ಆದರೆ ಇವತ್ತು ಈ ಮೀಡಿಯಾ ಇದು ಎಲ್ಲ ಬಂದಿರೋದ್ರಿಂದ ಎಲ್ಲ ಸಾರ್ವಜನಿಕರು SP ಅವ್ರನ್ನ ಪ್ರಶ್ನೆ ಮಾಡ್ತಾವ್ರೆ. ನಿಜವಾಗ್ಲೂ ಇದು ತುಂಬ ನನಗೆ ಸಂತೋಷ. ಯಾಕೆಂದರೆ ಇದೇ ರೀತಿ ಬಡವರು ಬಗ್ಗರು ಅಥವಾ ಕೈಲಾಗದೇ ಇದ್ದವರು ಮಾಡಿದ್ರೆ, ಕಾನೂನು ಕಾಪಾಡೋರೆ ಈ ರೀತಿ ಅನ್ಯಾಯ ಮಾಡಿದ್ರೆ ಯಾವ ನ್ಯಾಯ ಇದು? SP ಅವರು ಇದ್ರ ಬಗ್ಗೆ ಸೂಕ್ತವಾದಂಥ ಕ್ರಮ ವಹಿಸಬೇಕು. ನನ್ನ ಮಗ ರೌಡಿ ಲಿಸ್ಟ್ ಅವನು ಯಾರಿಗೋ ಹೊಡೆದಿದ್ರೆ ಅಥವಾ ಚಾಕು ಹಾಕಿದರೆ ಅಥವಾ ಬೇರೆ ಕ್ರಿಮಿನಲ್ ಕೇಸ್ ಮಾಡಿದರೆ ನನ್ನ ಮಗನ ಸ್ಟೇಷನ್ಗೆ ಕರೆಸಿ ಅವ್ರೇನಾದ್ರು ಮಾಡಲಿ. ಏನೂ ಇಲ್ಲದೆ ಇರೋ ಒಬ್ಬ ರೈತನ ಮಗ, ರೈತ ಅವನು, ಆತ ಅವನಿಗೆ ಕರೆಸಿ ಏಕಾಏಕಿ ಹಲ್ಲೆ ಮಾಡಿರೋದು ನಮಗೆ ನೋವಾಗುತ್ತೆ. ದಯವಿಟ್ಟು ಇಂಥ ಘಟನೆಗಳು ನಡೀಬಾರ್ದು, ಇದು ನಡೆಯೋಕ್ಕೆ ಅವಕಾಶ ಕೊಡಬಾರ್ದು.
ಸರ್, ಈಗ ನಿಮ್ಮ ಮಗನ ಮೇಲೆ ಕೇಸ್ ಹಾಕಿದ್ದಾರೆ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ, ಪೊಲೀಸರ ಮೇಲೆ ಹಲ್ಲೆ ಅಂತೇಳಿ. ಅಲ್ಲಿ ಯಾವುದೇ ಪಾಯಿಂಟ್ಗಳನ್ನ ಸೇರಿಸಿಲ್ಲ, ಪೊಲೀಸರು ಕೂಡ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಸೇರಿಸಿಲ್ಲ. ಜೊತೆಗೆ SP ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ ಆ ಪ್ರಕರಣನ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ, ನಾವು ಸಾರ್ವಜನಿಕವಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದೋ, ಈಗಲೂ ಮಾಡ್ತೀವಿ. ಆದರೆ SP ಅವ್ರು ಹೇಳಿರೋದು ನಮ್ಗೆ ಆಘಾತ ತಂದದೆ. ಅವ್ರು ಏನೇ ಮಾಡಲಿ, ನನಗೆ ನನ್ನದೇ ಆದಂಥ ಕಾನೂನು ಹೋರಾಟ ಇದೆ. ನನ್ನ ಕಾನೂನು ಹೋರಾಟದಲ್ಲಿ ನನ್ನ ಮಗನಿಗೆ ಏನು ನ್ಯಾಯ, ನಮಗೇನು ನ್ಯಾಯ ಬೇಕೋ ನಾವು ಹೋರಾಟ ಮಾಡಿ ನಾವು ನ್ಯಾಯ ದಕ್ಕಿಸ್ಕೊಳ್ತೀವಿ.
ಮತ್ತು ಈ ಹಲ್ಲೆ ಎಲ್ಲ ನಡೆದ ಮೇಲೆ ನಿಮ್ಮ ಮಗ ಸ್ಟೇಷನಿಂದ ಓಡೋದ ಅಂತೇಳಿ ಹೊರಗಡೆಯಿಂದ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದಾರೆ.
ಹಾಂ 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 ಇಲ್ಲ, ನನ್ನ ಮಗ ಓಡೋಗಿಲ್ಲ, ಕೇಳಿ ಹೇಳ್ತೀನಿ.
ಆ ವಿಡಿಯೋ ನೀವು ನೋಡಿದ್ದೀರಾ?
ಅವನು ಓಡೋಗೋ ಅಂತ ಹೇಳಿ ಅಲ್ಲ, ಅವನು ಗದ್ದೆ ಕುಯ್ಸಿದ್ದ, ಅಲ್ಲಿ ಆಳ್ಗಳು ಬಿಟ್ಟಿದ್ದ. ಆ ಸಂದರ್ಭದಲ್ಲಿ ಏನಾಯಿತು, ಅವನು ತುಂಬ ಹೊತ್ತು ಇಲ್ಲೇ ಇದ್ದ. ನಾನು ಆಳ್ಗಳಿಗೆ ಬರ್ತೀನಿ ಇರಿ, ಊಟ ತರ್ತೀನಿ, ತಿಂಡಿ ತರ್ತೀನಿ ಅಂದ್ಬಿಟ್ಟು ಹೇಳಿದ್ದವನು ಏನು ಮಾಡ್ದ, ನಮಗೆ ಗೊತ್ತಿಲ್ವಲ್ಲ, ನಮ್ಗೆ ತಿಳಿಸಿದ್ರೆ ನಾವೇ ಹೋಗ್ತಿದ್ದ. ಇವನು ಏನು ಮಾಡ್ದ, ಎಷ್ಟೊತ್ತಿಲ್ಲಿ ಕೂಡೋದು ರೀ, ಯಾವ್ದು ನಾನು ಇಲ್ಲೇ ಏನು ನಾನೇನು ಮಾಡಿದ್ದೀನಿ ಕ್ರಿಮಿನಲ್ ಕೇಸು ಅಂದ್ಬಿಟ್ಟು ಇದು ಮಾಡ್ಕೊಂಡು ತಳ್ಕೊಂಡು ಬಂದಿರೋದು ನಿಜ. ಆದರೆ ಅವ್ನು ಬರುವಂಥ ಸಂದರ್ಭದಲ್ಲಿ ಒಂದು ವ್ಯಾನ್ ಅಡ್ಡ ಬಂತು. ವ್ಯಾನ್ ಅಡ್ಡ ಬಂದಾಗ ಅವನ್ನ ವ್ಯಾನಿಗೆ ಟಚ್ ಆಯಿತು. ಸ್ವಲ್ಪ ನಿಂತಾಗ ಇವರು ಓಡೋಗಿ ಹಿಡ್ಕೊಂಡು ಎಳ್ಕ ಬಂದವ್ರೆ. ಎಳ್ಕ ಬರುವಾಗ ಅವನ್ನ ಶರ್ಟು ಗಿರ್ಟು ಬಟ್ಟೆ ಹರಿದಿದೆ. ಅದನ್ನೇ ಕೆಲವರು ಹೊಡೆದು ಎಳ್ಕ ಬಂದರು, ಮೆರವಣಿಗೆ ಮಾಡಿದ್ರು ಅಂತ. ಹೊಡೆದು ಮೆರವಣಿಗೆ ಮಾಡಿ ಎಳ್ಕ ಬರೋಕ್ಕೆ ನನ್ನ ಮಗ ಕ್ರಿಮಿನಲ್ ಕೇಸಲ್ಲ, ರೇಪ್ ಮಾಡಿಲ್ಲ, ಅವ್ನು ರೌಡಿ ಲೀಸ್ಟ್ರಲ್ಲ ಸರ್. ದಯವಿಟ್ಟು ಅದನ್ನು ಪ್ರಚಾರ ಮಾಡಿರೋರು ಅವ್ರು ಅವ್ರ ಫಲ ಊಟ ಮಾಡ್ತಾರೆ ಬಿಡಿ. ನಮ್ಗೆ ಆಗದೆ ಇರೋವಂಥವ್ರು ರಾಜಕೀಯದವ್ರಾಗ್ಬೋದು ಅಥವಾ ಬೇರೆಯವ್ರಾಗ್ಬೋದು.
ಅಲ್ಲ, ಒಂದೇನಂದರೆ ಸರ್, ಮೆರವಣಿಗೆ ಮಾಡೋ ಅಧಿಕಾರ ಇಲ್ಲ ಇವ್ರಿಗೆ.
ಮಾಡಿಸಿರ್ಬೋದು. ಇಲ್ಲ, ಹೌದು,
ಅದಕ್ಕೆ ಏನು ಹೇಳ್ತೀರಿ ಈಗ ಪೊಲೀಸರು ಮಾಡಿದ್ದು?
ಇಲ್ಲ, ಅದನ್ನು ನಾನು ಖಂಡಿಸ್ತೀನಿ. ಆ ನೋವು ನಮಗೆ. ನಾನು ಈಗ ಅದೇ ಉದ್ದೇಶದಲ್ಲಿ ನಾವು ನ್ಯಾಯಾಲಯದಲ್ಲಿ ದಾವೆ ಹೂಡಿ ಮಾನವ ಹಕ್ಕುಗಳಾಗ್ಬೋದು, ಯಾವುದಾಗ್ಬೋದು, ನಮ್ಗೆ ಎಲ್ಲಿ ನ್ಯಾಯ ಸಿಗುತ್ತೆ ಅಲ್ಲಿ ನಾನು ನ್ಯಾಯ ದೊರಕಿಸ್ಕೊತೀನಿ. ಇದು ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸುವಂಥ ಮಾತಿಲ್ಲ. ಯಾಕೆಂದರೆ ನಾನು ಸ್ಟೇಷನ್ನು ನನ್ನ ಮನೆ, ನನಗೊಂದು ಕುಟುಂಬ ಇದ್ದಂಗೆ ನಾನು ನಾಲ್ಕಾರು ಜನಕ್ಕೆ ನ್ಯಾಯ ಕೊಡ್ಸೋಕೆ ಹೋಗ್ಬೇಕು. ಸಣ್ಣ ಪುಟ್ಟ ಆದರೆ ನಾವು ಅನುಸರಣೆ ಮಾಡ್ಕೊಳ್ಳೋದು ಅಂತಿದ್ದು. ಬಟ್ ಇವತ್ತು ಅವರು ಮೆರವಣಿಗೆ ಮಾಡ್ಕೊಂಬಂದರು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಕೊಟ್ಟ ಮೇಲೆ ನಾನು ಸಾರ್ವಜನಿಕವಾಗಿ ನಿಮ್ಮ ಎಲ್ಲರಲ್ಲೂ ಕೇಳೋದೆ, ಅವ್ನು ಕ್ರಿಮಿನಲ್ಲ, ಕೊಲೆ ಮಾಡಿದ್ದಾನ ಅಥವಾ ರೇಪ್ ಮಾಡಿದ್ದಾನ, ಮರ್ಡರ್ ಮಾಡಿದ್ದಾನ, ಯಾರಿಗಾರು ಚುಚ್ಬಿಟ್ಟು ಸ್ಟೇಷನ್ಗೆ ಹೋಗಿದ್ನ, ಇದನ್ನು ಅವರು ಗಮನಿಸ್ಲಿ. ಊರಲ್ಲಿ ಎಲ್ಲರೂ ಕೇಳ್ಕೊಳ್ಳಿ, ನಮ್ಮ ಫ್ಯಾಮಿಲಿ ಆಗ್ಬೋದು, ನನ್ನ ಮಗನ ಬಗ್ಗೆ ಆಗ್ಬೋದು, ಈ ಥರ ಏನಾದರೂ ಘಟನೆ ಇದ್ದರೆ ನಾವು ಅದಕ್ಕೆ ತಲೆ ತಗ್ಗಿಸ್ತೀವಿ. ಘಟನೆ ಆ ಥರ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಇದಕ್ಕೆ ನಾವು ಕಾನೂನು ಹೋರಾಟದಲ್ಲಿ ನಾವು ನ್ಯಾಯ ದೊರಕಿಸ್ಕೊತೀವಿ.
ಈಗ ಸಾಕಷ್ಟು ಜನ ನಿಮ್ಮ ಬೆಂಬಲಕ್ಕೆ ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಇಲಾಖೆಯವರು ಅಪ್ಲೋಡ್ ಮಾಡಿದಂಥ ಫೇಸ್ಬುಕ್ನಲ್ಲಿ ತುಂಬ ಜನ ಪೊಲೀಸ್ನವ್ರಿಗೆ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಪೊಲೀಸ್ನವ್ರ ವಿರುದ್ಧನೂ ಕೇಸ್ ಹಾಕಬೇಕು.
ಹೌದು, ಆಗ್ತೀನಿ ಕಿರಣ್.
ಅಲ್ಲ, ನೀವಲ್ಲ, ಎಸ್ಪಿಗೆ ಯಾರು ಪ್ರಶ್ನೆ ಮಾಡ್ತಿರೋದು, ನೀವು ಯಾಕೆ ಕ್ರಮ ತಗೊಂಡಿಲ್ಲ, ನೀವು ವಿಡಿಯೋನ ಮುಚ್ಚಿಟ್ಟಿದ್ದೀರಿ ಅಂತ ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ.
ಹೌದು ಹೌದು ಹೌದೌದು ಹೌದು
ಅಂದರೆ ಅದು ಅವರೆಲ್ಲರೂ ಸಪೋರ್ಟ್ ಮಾಡ್ತಿರೋದು ಸಾಗರ್ ಅವ್ರಿಗೆ, ಅಂದರೆ ನಿಮಗೆ.
ಹೌದು ಹೌದು ಹಾಂ ಹೌದು.
ಆ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮತ್ತು ಜನರಿಗೆ ನೆಕ್ಸ್ಟು ಈಗ ನೀವು ಆಲ್ರೆಡಿ ಒಬ್ಬ ರಾಜಕಾರಣಿ, ಪುರಸಭೆಯ ಮಾಜಿ ಅಧ್ಯಕ್ಷರು, ಪೊಲೀಸರು ಇನ್ನು ನಾವೇ ಸರ್ವಾಧಿಕಾರಿಗಳು ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ನಾನು
ಆ ಜನರುಗಳಿಗೆ ಈ ಥರದೊಂದು ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ಜನರು ಯಾವ ರೀತಿ ಸ್ಟೆಪ್ ತಗೋಬೇಕು?
ನೋಡಿ, ನಾನು ಈ ಘಟನೆ ಬಗ್ಗೆ ನಮಗೆ ಸಾರ್ವಜನಿಕರು SP ಅವ್ರಿಗೆ ಪ್ರಶ್ನೆ ಮಾಡ್ತಾ ಇರೋದ್ರಿಂದ ನಾನು ಅಂಥ ಒಂದು ನಾಗರಿಕ ಬಂಧುಗಳಿಗೆ, ನೀವು ಇದು ನನ್ನದೇ ಒಂದು ಕೇಸ್ಗಲ್ಲ, ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಅಥವಾ ಜಿಲ್ಲೆಯಲ್ಲಿ ನಡೆಯುವಂಥ ಪ್ರತಿಯೊಂದನ್ನು ಸಹ ಪ್ರಶ್ನೆ ಮಾಡಿ ಕೇಳಬೇಕು. ನಿಮ್ಮ ಧೈರ್ಯಕ್ಕೆ ನಾನು ಮೆಚ್ತೀನಿ. ನಿಮ್ಮ ಒಂದು ಏನು ಸಹಾಯ ಇವತ್ತು ನೀವು ನಮಗೆಲ್ಲ ಬೆಂಬಲ ವ್ಯಾಪಕವಾಗಿ ಕೊಟ್ಟಿದ್ದೀರಿ, ನಿಮಗೆಲ್ಲ ಚಿರಋಣಿ. ನಾವು ನನ್ನೊಬ್ಬರಿಗೆ ಅಂತ ಅಲ್ಲ, ನಮ್ಮ ಏನು ರಾಜ್ಯದ ಕಟ್ಟ ಕಡೆಯ ವ್ಯಕ್ತಿಗೆ ಅನ್ಯಾಯ ಆದರೂ ನೀವು ಇದೇ ರೀತಿ ಪ್ರಶ್ನೆ ಮಾಡಬೇಕು. ಯಾರಿಗೇ ಆಗಲಿ, SP ಆಗ್ಬೋದು ಅಥವಾ ಇನ್ನೊಬ್ಬರಾಗ್ಬೋದು, ಇದನ್ನ ಅವ್ರಿಗೆ ಪ್ರಶ್ನೆ ಮಾಡೋ ಅಂತ ಅವ್ರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕು. ಆ ರೀತಿಯಲ್ಲಿ ಪೊಲೀಸ್ ಇಲಾಖೆನ ಇಟ್ಕೋಬೇಕು. ಪೊಲೀಸ್ ಇಲಾಖೆಯಲ್ಲಿ ತುಂಬ ದೌರ್ಜನ್ಯ ನಡೀತಾ ಇದೆ. ಅದನ್ನು ನೀವು ಸರಿ ದಾರಿಗೆ ತಗೋ ಹೋಗುವಂಥ ನಿಟ್ಟಲ್ಲಿ ಅವರು ಕೆಲಸ ಮಾಡಬೇಕು. ನನಗೇನು ಮಾಧ್ಯಮ ಮಿತ್ರ ಇರ್ಬೋದು, ಮೀಡಿಯಾದವ್ರು ಇರ್ಬೋದು, ಏನು ಎಷ್ಟು ಜನ ನಮ್ಮ ಇದಕ್ಕೆ ಸ್ಪಂದಿಸಿದ್ದಾರೆ, ಲಕ್ಷ ಜನ ಅಂತಾರೆ, ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ನಾನಂತೂ ಯಾವುದೇ ಕಾರಣಕ್ಕೂ ಕುಗ್ಗಲ್ಲ. ನಮ್ಮ ಮೇಲೆ ಏನಾದರೂ ಹಾಕ್ಲಿ, ಅವ್ರು ಮಾಡಲಿ. ನಾನು ಸಾರ್ವಜನಿಕ ಕೆಲಸಕ್ಕೆ ಅಂತಲೇ ನಾವು ನಮ್ಮ ಫ್ಯಾಮಿಲಿ ಇರೋದು. ನಾವು ಸಾರ್ವಜನಿಕರಿಗೆ ಅನ್ಯಾಯ ಆದರೆ ಅದನ್ನು ಹೋರಾಡಿ ನ್ಯಾಯ ಕೊಡಿಸುವಂಥದ್ದು, ಆ ಕೆಲಸನ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಇದಕ್ಕೆ ನನಗೆ ಸಹಾಯ ಮಾಡಿರೋದು ನಮ್ಮಣ್ಣ ಲಿಂಗರಾಜು ಅಂತ, ಜೊತೆಗೆ ನನ್ನ ದರ್ಶನ್ ಅವರು, ಅವ್ರ ಕಾರ್ಯಕರ್ತರು ಲವ ಮತ್ತು ನಮ್ಮ ಡಾಕ್ಟರ್ ರವೀಂದ್ರ ಇವರೆಲ್ಲ ಸೇರ್ಕೊಂಡು ನನಗೆ ನಮ್ಮ ಹುಡುಗನ, ನಮ್ಮ ಸ್ನೇಹಿತನ ಮಗಂಗೆ ಹಿಂಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಕೊಡ್ಬೇಕು ಅಂದಾಗ ಅದಕ್ಕೆ ದರ್ಶನ್ ಇವರು ಸ್ಪಂದಿಸಿ ದರ್ಶನ್ ಪುಟ್ಟಣ್ಣಯ್ಯ ಅವರು ಮುಂದೆ ಏನು ಅನಾಹುತ ಆಗಬಾರ್ದು ಅಂತ SP ಅವರಲ್ಲಿ ಮನವಿ ಮಾಡಿ, ನೋಡಿ ಸರ್ ಇದು ಈ ರೀತಿ ಆಗಬಾರ್ದು, ರೈತರಿಗೆ ಅನ್ಯಾಯನ ಅಂತ ಹೇಳಿದ್ದಕ್ಕೆ ಮುಂದೆ ಆಗುವಂಥ ಘಟನೆಗಳನ್ನ ಅವರು ನಮಗೆ ನೀವು ಏನು ಸುಧಾ ಸ್ಟ್ರೈಕ್ ಆಗಲಿ ಇನ್ನೊಂದಾಗಲಿ ಪೊಲೀಸ್ ಅವ್ರಿಗೆ ಇದು ಮಾಡೋದಾಗಲಿ ಹೋಗಿ ಗೆರವು ಮಾಡೋದಾಗಲಿ ಮಾಡಬೇಡಿ, ನಾವಿದ್ದೀವಿ, ನ್ಯಾಯ ಕೊಡಿಸ್ತೀವಿ ಅಂದರು. ನಿಜವಾಗ್ಲೂ ಅದಕ್ಕೆ ನಾನು ತುಂಬ ಚಿರಋಣಿ. ನನಗೆ ಅವರು ಸಹಾಯ ಮಾಡಿದ್ದಾರೆ.
ಇಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನೀವು ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಿ?
ನಾನು ಸರ್ಕಾರಕ್ಕೆ ಏನಿಲ್ಲ, ಪ್ರತಿಯೊಬ್ಬರಿಗೂ ನ್ಯಾಯ ದೊರಕಿಸ್ಕೊಡಿ. ಬಡವರಾಗ್ಬೋದು, ಶ್ರೀಮಂತರಾಗ್ಬೋದು, ಕಾರ್ಮಿಕರಾಗ್ಬೋದು, ರೈತರಾಗ್ಬೋದು ಅವ್ರಿಗೆ. ಆದರೆ ಈ ಪೊಲೀಸ್ ಇಲಾಖೆಯಲ್ಲಿ ನಡೆಯುತ್ತಾ ಇರುವಂಥ ದೌರ್ಜನ್ಯ, ದಂಧೆ, ಏನು ಹಣ ವಸೂಲಿ, ಇವು ನಿಲ್ಲಬೇಕು. ಇವಕ್ಕೆ ನೀವೇ ಏನಾದರೂ ಒಂದು ಸರ್ಕಾರ, ಯಾವುದೇ ಸರ್ಕಾರ ಆಗಿರ್ಬೋದು, ಕಡಿವಾಣ ಹಾಕಿ ನಾಗರಿಕ ಬಂಧುಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಎಲ್ಲ ಸಮಸ್ತ ಈ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ಕೊಂಡು ಕೇಳ್ಕೊತೀನಿ.
ಜನಪ್ರತಿನಿಧಿ. Okay sir, thank you.
ಧನ್ಯವಾದ ಸರ್. ಸಾಗರ್ ಅವ್ರ ತಂದೆ ಏನು ಹೇಳಿದ್ರು ಅಂತೆಲ್ಲ ಕೇಳಿಸ್ಕೊಂಡ್ರಲ್ಲ ನೋಡಿ, criminals are not born, they are made ಅಂತ ಒಂದು ಇಂಗ್ಲೀಷ್ನ ಗಾದೆ ಮಾತಿದೆ. ಅಂದರೆ ಅಪರಾಧಿಗಳು ಯಾರು ಹುಟ್ಟುತ್ತಾನೆ ಅಪರಾಧಿಗಳಾಗಿ ಹುಟ್ಟಲ್ಲ, ಸಮಯ ಸಂದರ್ಭ ಅಪರಾಧಿ ಮಾಡುತ್ತೆ ಅನ್ನೋ ಆ ಒಂದು ಮಾತಿನ ಅರ್ಥ. ಅದೇ ರೀತಿ ಗದರಿಸಿ ಅವರಿಬ್ಬರನ್ನು ಅಕ್ಕಪಕ್ಕ ಕುಣಿಸ್ಬೋದಿತ್ತು, ಸಾಗರ್ ಮೇಲೆ ಹಲ್ಲೆ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ರಾಜ್ಯದ ಪೊಲೀಸರಿಗೆ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಲಿಕ್ಕೆ ಯಾವುದೇ ಥರದ ಅಧಿಕಾರ ಇಲ್ಲ. ಯಾಕೆಂದರೆ ಇಲ್ಲಿ ಸಾಗರ್ನ ಪ್ರವೋಕ್ ಮಾಡಿದ್ಮೇಲೆ ಸಾಗರ್ ಹಲ್ಲೆ ಮಾಡಿರೋದು. ಈ ಒಂದು ಪ್ರಕರಣ ಅವರ ತಂದೆಯವರು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಹೋಗಿ ಹೋರಾಟ ಮಾಡ್ತಾರೆ. ಅವರ ಕುಟುಂಬದವರೆಲ್ಲರನ್ನ ನಾನು ಮಾತಾಡಿಸಿದೆ. ಸಾಗರು ಆದಷ್ಟು ಬೇಗ ಆತನಿಗೆ ಜಾಮೀನು ಸಿಕ್ಕಿ ಹೊರಗಡೆ ಬರಲಿ ಅಂತ ನಾನು ಒಂದು ಆಶಿಸ್ತೀನಿ, ಮತ್ತು ಆತನಿಗೆ ನ್ಯಾಯ ಸಿಗಲಿ ಅಂತ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.